ನಮಸ್ಕಾರ. ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಜನನೀ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕ. ಒಬ್ಬ ಮನುಷ್ಯನ ಜೀವನದಲ್ಲಿ ಗ್ರಹಚಾರ ದೋಷವು ಅತಿ ಮುಖ್ಯವಾದುದು. ಗ್ರಹಚಾರಗಳು ಶುಭ ಫಲಗಳನ್ನು ಅಶುಭ ಫಲಗಳನ್ನು ಕೊಡ್ತಕ್ಕಂಥ ಗ್ರಹಚಾರವಾಗಿರುತ್ತೆ. ಎಲ್ಲವೂ ಕೂಡ ಭಗವದಾಜ್ಞೇಯ ಭಗವದ್ ಕೈಂಕರ್ಯ ರೂಪಂ. ಅವನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲ್ಲಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಭಗವದಾಜ್ಞೇಯ ಭಗವದ್ ಕೈಂಕರ್ಯ ರೂಪಂ, ಅವನ ಮೇಲೆ ಭಾರವನ್ನು ಹಾಕಿ ಜೀವನವನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ಗ್ರಹಚಾರ ಅಂತಕ್ಕಂಥದ್ದು ಅತಿ ಮುಖ್ಯವಾದುದು. ಈ ಗ್ರಹಚಾರವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಿದ್ಧಾಂತ ಸಂಹಿತೆ, ಓರ ಎಂಬ ತ್ರಿಸ್ಕಂದ ರೂಪವಾಗಿರುತ್ತೆ. ಈ ಸಿದ್ಧಾಂತದ ಸ್ಕಂದರ್ಭದಲ್ಲಿ ಗ್ರಹಗಳ ಕಕ್ಷಾ ಮಾರ್ಗ ಇತ್ಯಾದಿ ಗಣನೀಯ ತರ್ಕ ಪರಿಗಣನೆಯಾಗಿರುತ್ತೆ. ಸಂಹಿತಾ ಸ್ಕಂದದಲ್ಲಿ ಗ್ರಹಣ, ಗ್ರಹಾದಿಗಳು, ಹೋರ ಸ್ಕಂದದಲ್ಲಿ ಮಾನವನ ಜನನ ಕಾಲದಲ್ಲಿರತಕ್ಕಂಥ ಗ್ರಹ, ನಕ್ಷತ್ರ, ಲಗ್ನಾದಿಗಳಿಂದ ಅವರುಗಳಿಗಾಗುವ ಶುಭ ಅಶುಭ ಫಲಗಳನ್ನು ನಿರೂಪಿಸುತ್ತೆ. ಹೋರ ಸ್ಕಂದದಲ್ಲಿ ನಿರೂಪಿಸಿರುವಂತೆ ಗ್ರಹಗಳಿಂದಾಗುವ ಶುಭಾಶುಭ ಫಲಗಳನ್ನು ತಿಳಿತಕ್ಕಂಥದ್ದೇ ಜಾತಕ, ನಕ್ಷತ್ರ, ಜೊತೆಗೆ ಲಗ್ನ, ಜೊತೆಗೆ ರಾಶಿ, ಈ ರಾಶಿ ಫಲ. ಈ 2025 ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಉಂಟಾಗತ್ತೆ, ಗುರು ಯಾವ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾರೆ, ಶನಿ ಯಾವ ಸ್ಥಾನದಲ್ಲಿ ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ, ಶನಿಯ ಫಲಾಫಲಗಳೇನು, ಬೃಹಸ್ಪತಿಯ ಫಲಾಫಲಗಳೇನು, ನಿಮ್ಮ ನಿಮ್ಮ ಜಾತಕಗಳಿಗೆ ಅನುಗುಣವಾಗಿ ರಾಶಿ ಫಲ ಹೇಗಿರುತ್ತೆ, 2025 ಶುಭಾಶುಭ ಫಲಗಳನ್ನು ಎಷ್ಟೆಷ್ಟು ನೀವು ಸ್ವೀಕರಿಸ್ತೀರಿ, ನಿಮ್ಮ ಜೀವನ ಹೇಗಾಗತ್ತೆ, ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳು ಹೇಗಿರುತ್ತೆ, ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ಹೇಗಿರುತ್ತೆ, ಚಂದ್ರಮ ಮನಸ್ಸೋ ಜಾತಃ ಅಂದರೆ ನಿಮ್ಮ ಮನಸ್ಸು ಯಾವ ರೀತಿ ಇರುತ್ತೆ, ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಮನಕ್ಲೇಶ ಅಂತಕ್ಕಂಥದ್ದು ಯಾವಾಗ ಆಗತ್ತೆ, ಈ 2025ರಲ್ಲಿ ಶುಭ ಫಲಗಳು ನಿಮಗೆ ಎಷ್ಟು, ಅಶುಭ ಫಲಗಳು ನಿಮಗೆ ಎಷ್ಟು, ಇವೆಲ್ಲವನ್ನೂ ಕೂಡ ತಿಳಿತಕ್ಕಂಥದ್ದೇ ಈ ರಾಶಿ ಫಲ. ಈ ರಾಶಿ ಫಲದಲ್ಲಿ 12 ರಾಶಿಗಳು ಇರುತ್ತೆ. ಈಗ ಒಂದೊಂದು ರಾಶಿಯವರೆಗೂ ಒಂದೊಂದು ಫಲಗಳನ್ನು ನಾವು 2025ರಲ್ಲಿ ಏನೆಲ್ಲ ಫಲಗಳು ಬರುತ್ತೆ ಈ ಒಂದು ರಾಶಿಗಳಿಗೆ ನೋಡೋಣ. ಇನ್ನು ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಇದುವರೆಗೂ ಪಂಚಮ ಶನಿ ಕಾಟ, ಡಾಕ್ಟರ್ ಬಳಿ ಹೋಗಿ ಚಿಕಿತ್ಸೆಯನ್ನು ತಗೊಂಡು ನರಗಳ ದೌರ್ಬಲ್ಯಗಳು, ಜಾಯಿಂಟ್ ಪೈನ್ಗಳು, ರಕ್ತ ಸಂಬಂಧವಾದ ಕಾಯಿಲೆಗಳು ಇವೆಲ್ಲವನ್ನು ಕೂಡ ಅನುಭವಿಸ್ತಾ ಇದ್ದೀರ. ಪಂಚಮ ಸ್ಥಾನದಲ್ಲಿ ಶನಿ ಬಹಳಷ್ಟು ತೊಂದರೆ ತಾಪತ್ರಯಗಳನ್ನು ಕೊಟ್ಬಿಟ್ಟಿದ್ದಾನೆ. ಆದರೆ ಧೃತಿಗೆಡ್ತಕ್ಕಂಥದ್ದು ಬೇಡ. ವರ್ಷದ ಮಧ್ಯಭಾಗದಿಂದ ನಿಮಗೆ ಶನಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ನಿಮಗೆ ಆರನೇ ಮನೆಯಲ್ಲಿ ಶನಿ ಅಂತಕ್ಕಂಥವರು ಬರ್ತಾರೆ. ಬೇಡ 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 ಅಂದರೂ ಐಶ್ವರ್ಯ ಕೊಡ್ತಕ್ಕಂಥ ಒಂದು ವರ್ಷವಾಗತ್ತೆ 2025 ವರ್ಷದ ಅರ್ಧ ಭಾಗದಿಂದ ಮುಂದಕ್ಕೆ. ಇನ್ನು ಗುರುಬಲವನ್ನು ನಾವು ನೋಡಿದಾಗ 2025 ಹೇಗಿರುತ್ತೆ ಗುರುಬಲ? ಗುರು ವೃಷಭದಲ್ಲಿ ಸಂಚಾರವನ್ನು ಮಾಡಬೇಕಾದಾಗ ನಿಮಗೆ ಅಷ್ಟಮ ಗುರು ತೊಂದರೆ ತಾಪತ್ರಯಗಳು ಅನುಭವಿಸ್ತಾ ಇದ್ದೀರ. ಆದರೆ ಮಿಥುನಕ್ಕೆ ಗುರು ಸಂಚಾರವನ್ನು ಮಾಡ್ತಕ್ಕಂಥ ಪ್ರವೇಶ ಮಾಡಿದ ನಂತರ ಮಿಥುನದಲ್ಲಿ ಗುರು ಸಂಚಾರವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ನಿಮಗೆ ಭಾಗ್ಯಸ್ಥಾನಕ್ಕೆ ಗುರು ಅಂತಕ್ಕಂಥವನು ಬರ್ತಾನೆ. ಒಂದು ಕಡೆ ಭಾಗ್ಯಸ್ಥಾನಕ್ಕೆ ಗುರು, ಇನ್ನೊಂದು ಕಡೆ ಆರನೇ ಮನೆ ಗುರು. ಐಶ್ವರ್ಯವನ್ನು ಕೊಡ್ತಕ್ಕಂಥ ಶನಿ, ಭಾಗ್ಯವನ್ನು ಅದೃಷ್ಟ ಕೊಡ್ತಕ್ಕಂಥ ಒಂದು ಗುರು. ಆದರೆ ನಿಮ್ಮ ಜಾತಕವನ್ನು ಸರಿಯಾಗಿ ಪರಿಶೀಲನೆ ಮಾಡಿಕೊಳ್ಳಿ. ಏನಾದರೂ ದೋಷಗಳು ಇಟ್ಟುಕೊಂಡ್ರೆ ಈ ಗ್ರಹಚಾರ ದೋಷ ಅಂತಕ್ಕಂಥದ್ದು ಅನುಕೂಲಗಳು ಫಲಗಳು ಅಂತಕ್ಕಂಥದ್ದು ಕೆಲಸ ಮಾಡಲ್ಲ. ದೋಷ ಅಂತಕ್ಕಂಥದ್ದು ಇದ್ದರೆ ಅದನ್ನು ತೆಗಿತಕ್ಕಂಥ ಕೆಲಸವನ್ನು ಮಾಡಿ ತುಲಾರಾಶಿಯವರು. ಅದರಲ್ಲೂ ಹೇಳ್ತೇನೆ, ನಿಮಗೆ ವರ್ಷದ ಅರ್ಧ ಭಾಗದಿಂದ 2025ರಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳೋದ್ರಲ್ಲಿ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಮುಖ್ಯವಾಗಿ ಗುರುಬಲ ಶನಿಬಲ, ಮುಟ್ಟಿದ್ದೆಲ್ಲ ಚಿನ್ನವಾಗಿ ಪರಿವರ್ತನೆಯಾಗ್ತಕ್ಕಂಥದ್ದು.
ತಿನ್ನೋಕೆ ಅನ್ನವಿಲ್ಲದವನು ಐಶ್ವರ್ಯವಂತನಾಗ್ತಾನೆ ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಈ ತುಲಾರಾಶಿಯವರು ಆದಷ್ಟು ನಿಮ್ಮ ನಿಮ್ಮ ಜಾತಕವನ್ನು ನೋಡ್ಕೊಳ್ಳಿ. ಬರ್ತಕ್ಕಂಥ ಶುಭ ಫಲಗಳನ್ನು ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ಸೃಷ್ಟಿಯನ್ನು ಮಾಡ್ಕೊಳ್ಳಿ. ಜೊತೆಗೆ ಶಾಂತ ರೀತಿಯಿಂದ ವರ್ತಿಸಿ. ನಿಮಗೆ ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ದುರ್ಗಾದೇವಿಯ ಸಪ್ತಶತಿಯನ್ನು ಪಾರಾಯಣವನ್ನು ಮಾಡ್ತಕ್ಕಂಥದ್ದು, ದುರ್ಗಾದೇವಿಗೆ ಮಂಗಳವಾರ ಶುಕ್ರವಾರ ನಿಂಬೆಹಣ್ಣಿನ ದೀಪವನ್ನು ಇಟ್ಟು ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ನಿಮಗೆ ಬಹಳಷ್ಟು ಅನುಕೂಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಜೊತೆಗೆ ಅನಾಥ ಮಕ್ಕಳಿಗೆ, ಅನ್ನಾಕಾಂಕ್ಷಿಗಳಾಗಿರ್ತಕ್ಕಂಥ ಮಕ್ಕಳಿಗೆ, ಹಸಿದ ಮಕ್ಕಳಿಗೆ ಅನ್ನದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ವಸ್ತ್ರದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರಾದರೂ ಅಂಗವಿಕಲರು, ಕುರುಡರು, ಕುಂಟರು, ಅಂಗವಿಕಲರು ಯಾರಾದರೂ ನಿಮ್ಮ ಬಳಿ ಸಹಾಯಕ್ಕೆ ಅಂತಕ್ಕಂಥದ್ದು ಬಂದಾಗ ಸಹಾಯ ಮಾಡ್ತಕ್ಕಂಥದ್ದನ್ನು ಮರಿಬೇಡಿ. ಈ ವರ್ಷದಲ್ಲಿ ಭಗವಂತನೇ ನಿಮ್ಮನ್ನು ಪರೀಕ್ಷೆ ಮಾಡ್ತಕ್ಕಂಥ ಒಂದು ವರ್ಷವಾಗತ್ತೆ. ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ದುರ್ಗಾದೇವಿಯನ್ನು ಪ್ರಾರ್ಥನೆಯನ್ನು ಮಾಡ್ತೀನಿ.